ನನ್ನೆಲ್ಲ ಕನ್ನಡ ಕುಲಕೋಟಿಗಳಿಗೆ SS Stories channel ಕಡೆಯಿಂದ ತುಂಬು ಹೃದಯದ ಸುಸ್ವಾಗತ. ಸ್ನೇಹಿತರೆ, ಅದ್ಯಾವ ಗಳಿಗೆಯಲ್ಲಿ ಸಂಪತ್ ಕುಮಾರ್ ಹೆಸರನ್ನು ತೆಗೆದು ವಿಷ್ಣುವರ್ಧನ ಅಂತ ಪುಟ್ಟಣ್ಣನವರು ವಿಷ್ಣುವರ್ಧನ್ ಅವರಿಗೆ ನಾಮಕರಣ ಮಾಡಿದರು, ಅಂದಿನಿಂದ ಅವರು ಸಾಯುವರೆಗೂ, ಅವರ ಸತ್ತ ನಂತರವೂ ಅಭಿಮಾನಿಗಳ ಹೃದಯ ಸಿಂಹಾಸನದಲ್ಲಿ ನಮ್ಮ ಸಾಹಸ ಸಿಂಹ ರಾಜನಂತೆ ಮೆರೆಯುತ್ತಿದ್ದಾರೆ. ಸಿಂಹ ನಮ್ಮ ನಾಡಿನಲ್ಲಿ ಗರ್ಜನೆ ನಿಲ್ಲಿಸಿ ಇಂದಿಗೆ 16 ವರ್ಷಗಳೇ ಕಳೆದು ಹೋದವು. 2009 ಡಿಸೆಂಬರ್ 30ರಂದು ಸಾಹಸ ಸಿಂಹ ಮೈಸೂರಿನ ವಿಕ್ರಮ್ ಆಸ್ಪತ್ರೆಯಲ್ಲಿ ಕೊನೆ ಉಸಿರು ಚೆಲ್ಲಿದ ಆ ದಿನವನ್ನು ನಮ್ಮ ಕನ್ನಡ ಚಿತ್ರಪ್ರೇಮಿಗಳು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಆ ಕರಾಳ ದಿನ ನನಗೆ ಇನ್ನೂ ನೆನಪಿದೆ. ಆ ದಿನ ನಾನು ನನ್ನ ಗೆಳೆಯರೆಲ್ಲ ಜೊತೆಗೂಡಿ ಡಿಸೆಂಬರ್ 30ರಿಂದ ಜನವರಿ 8ರವರೆಗೂ ಕರ್ನಾಟಕದ ವಿವಿಧ ಪ್ರವಾಸಿ ತಾಣಗಳಿಗೆ ಟೂರ್ ಹೋಗಬೇಕೆಂದು ಬೆಳಗಿನ ಜಾವ 4 ಗಂಟೆಗೆ ಎದ್ದು ಸ್ನಾನ ಮಾಡಿ, ದೇವರ ಪೂಜೆ ಮಾಡಿ ಮತ್ತು ಪ್ರವಾಸಕ್ಕೆ ಹೋಗುತ್ತಿರುವ ಟೆಂಪೋ ಟ್ರಾವೆಲರ್ ಗಾಡಿಗೂ ಸಹ ಪೂಜೆ ಮಾಡಿ ಖುಷಿ ಖುಷಿಯಲ್ಲಿ ಎಲ್ಲರೂ ಸಂಭ್ರಮದಿಂದ ಇದ್ದೆವು. ಆವಾಗ ಇಷ್ಟೊಂದು ಮೊಬೈಲ್ ಸೌಲಭ್ಯ ಇಲ್ಲದ ಕಾರಣ ಯಾವ ಸುದ್ದಿಗಳೇ ಆಗಲಿ ಬೇಗ ನಮಗೆ ತಿಳಿಯುತ್ತಿರಲಿಲ್ಲ. ಸುಮಾರು ಬೆಳಗಿನ ಜಾವ 6 ಗಂಟೆ ಸಮಯ. ಒಬ್ಬ ನಮ್ಮ ಗೆಳೆಯ ಬಂದು TV9 news ನೋಡಿ ನಿಮಗೆ ಗೊತ್ತಾಗುತ್ತದೆ ಎಂದು ಹೇಳಿದ. ನಾವೆಲ್ಲ ಆತುರವಾಗಿ ಹೋಗಿ ನೋಡಿದರೆ ಅಲ್ಲಿ ಗರ್ಜನೆ ನಿಲ್ಲಿಸಿದ ಸಾಹಸ ಸಿಂಹ ವಿಷ್ಣುವರ್ಧನ್ ಇನ್ನಿಲ್ಲ ಅಂತ ನ್ಯೂಸ್ ಅನ್ನ ನೋಡಿ ನಮಗೆ ಪರಸಿಡಿಲೆ ಬಡಿದಂತಾಯಿತು. ನಾವು ಪ್ರವಾಸಕ್ಕೆ ಹೊರಟಿದ್ದ ಎಲ್ಲ ಗೆಳೆಯರಲ್ಲಿ ಅಲ್ಪ ಸ್ವಲ್ಪ ಜನ ಬಿಟ್ಟರೆ ಇನ್ನೆಲ್ಲ ವಿಷ್ಣುವರ್ಧನ್ ಅವರ ಅಪ್ಪಟ ಅಭಿಮಾನಿಗಳೇ. ಚಿಕ್ಕ ವಯಸ್ಸಿನಲ್ಲಿ ಅವರ ಚಿತ್ರಗಳನ್ನು ಟೆಂಟ್ ಮತ್ತು VCP ಕ್ಯಾಸೆಟ್ನಲ್ಲಿ ನೋಡುತ್ತಾ ಬೆಳೆದ ನಾವು ಜನನಾಯಕ, ನಮ್ಮೂರ ರಾಜ, ಸಾಹಸ ಸಿಂಹ, ಮತ್ತೆ ಹಾಡಿತು ಕೋಗಿಲೆ, ಹೃದಯ ಗೀತೆ, ಜಿಮ್ಮಿಗಲ್ ಹೀಗೆ ಒಂದ ಎರಡ ನೂರಾರು ಚಿತ್ರಗಳಲ್ಲಿ ನಮ್ಮ ಗುರುವನ್ನು ನೋಡಿದ ನಮಗೆ ಅವರು ಈ ದಿನ ಇಲ್ಲ ಎನ್ನುವ ಸುದ್ದಿಯನ್ನು ಅರಗಿಸಿಕೊಳ್ಳಲು ಸಹ ಸಾಧ್ಯವಾಗಲಿಲ್ಲ. ಅಪ್ಪಟ ವಿಷ್ಣುವರ್ಧನ್ ಅವರ ಅಭಿಮಾನಿಗಳಾಗಿದ್ದ ನಾವು ಹೇಗಿದ್ದರೂ ಟೂರ್ಗೆ ಎಂದು ಟೆಂಪೋ ಟ್ರಾವೆಲ್ ಅನ್ನ ಮಾಡಿದ್ವಿ. ಅದರಲ್ಲೇ ಬೆಂಗಳೂರಿನ ಕಂಠೀರವ ಸ್ಟುಡಿಯೋಗೆ ಹೋಗಿ ನಮ್ಮ ದಾದನ ಕೊನೆಯ ದರ್ಶನ ಮಾಡೋಣ ಎಂದು ಎಲ್ಲರೂ ಹೇಳಿದೆವು. ಆದರೆ ಈ ಮಾತಿಗೆ ಸ್ವಲ್ಪ ಜನ ಹುಡುಗರು ಒಪ್ಪಲಿಲ್ಲ. ಅಲ್ಲಿ ತುಂಬಾ ರಶ್ ಇರುತ್ತದೆ, ಅಲ್ಲಿಗೆ ಹೋದರೆ ಒಂದು ದಿನದ ನಮ್ಮ ಪ್ರವಾಸ ವೇಸ್ಟ್ ಆಗುತ್ತದೆ ಎಂದು ಹೇಳಿ ಹಠ ಹಿಡಿದರು. ನಾವು ಒಲ್ಲದ ಮನಸ್ಸಿನಿಂದ, ಛೇ, ಈ ದಿನನೇ ನಾವು ಟೂರ್ಗೆ ಹೋಗಬೇಕಾ, ಬಹುಶಃ ನಾವು ಮನೇಲೇ ಇದ್ದಿದ್ದರೆ ಟಿವಿಯಲ್ಲಾದರೂ ನಮ್ಮ ದಾದನ ಅಂತಿಮ ಯಾತ್ರೆಯನ್ನು ನೋಡಿ ಕಣ್ಣು ತುಂಬಿಕೊಳ್ಳಬಹುದಿತ್ತಲ್ವೇ ಎಂದು ಒಲ್ಲದ ಮನಸ್ಸಿನಿಂದ ಟೂರ್ಗೆ ಹೊರಟೆವು. ಆದರೆ ನಮ್ಮ ಮನಸ್ಸು ಯಾಕೋ ತಡೆಯಲಿಲ್ಲ. ಅಟ್ಲೀಸ್ಟ್ ನಮ್ಮ ಟೆಂಪೋ ಟ್ರಾವೆಲರ ಮುಂದಿನ ಗಾಜಿಗಾದರೂ ದಾದನ ಒಂದು ಪೋಸ್ಟರ್ ಅನ್ನು ಹಾಕಬೇಕೆಂದು ಎಲ್ಲ ಸಿಟಿಗಳಲ್ಲಿ ದಾದನ ಪೋಸ್ಟರ್ಗಾಗಿ ಹುಡುಕಿದೆವು. ದಾದರ ಒಂದೇ ಒಂದು ಚಿಕ್ಕ ಪೋಸ್ಟ್ ಸಹ ಅವತ್ತು ಸಿಗಲೇ ಇಲ್ಲ. ಎಷ್ಟೋ ಜನ ಅಂಗಡಿಯವರು ಅವತ್ತು ದಾದರ ಪೋಸ್ಟರ್ ಮಾರಿಯೇ ಸಾವಿರಾರು ರೂಪಾಯಿಗಳನ್ನು ಮಾಡಿಕೊಂಡಿದ್ದಾರೆ. ಆವತ್ತಿನ ದಿನ ದಾದರ ಹಳೆಯ ಫೋಟೋಗಳೆಲ್ಲ ಬೆಳಗ್ಗೆ 10 ಗಂಟೆಗೆ ಎಲ್ಲ ಅಂಗಡಿಗಳಿಂದ ಮಾರಾಟವಾಗಿದ್ದವು. ನಾವು ಹಾಗೋ ಹೀಗೋ ತಡ್ಕಾಡಿ ಕೊನೆಗೆ ಒಂದು ದಾದರ ಮಾಸ್ಟರ್ ಚಿತ್ರದ ಪೋಸ್ಟರ್ ಅನ್ನ ಹುಡುಕಿ ತಂದು ಅದನ್ನೇ ಅಂಟಿಸಿ ಪೂಜೆ ಮಾಡಿ ಭಾರವಾದ ಮನಸ್ಸಿನಿಂದ ಟೂರ್ನ ಮುಗಿಸಿ 8ನೇ ತಾರೀಕು ನೈಟ್ ಮರಳಿ ನಮ್ಮ ಗ್ರಾಮಕ್ಕೆ ಬಂದೆವು. ಬಂದ ನಂತರ ದಾದರವರ ಅಂತಿಮ ಯಾತ್ರೆಯನ್ನು ಸಹ ನಾವು ನೋಡಲು ಸಾಧ್ಯವಾಗಲಿಲ್ಲ. ಆದರೆ ಅವರ ಪುಣ್ಯತಿಥಿಯನ್ನಾದರೂ ನಾಳೆ ಗ್ರ್ಯಾಂಡ್ ಆಗಿ ಮಾಡಬೇಕೆಂದು ಎಲ್ಲ ವಿಷ್ಣು ಅಭಿಮಾನಿಗಳು ಸೇರಿ ನಮ್ಮೂರಿನ ಒಂದು ಬಯಲಲ್ಲಿ ಶಾಮಿಯಾನ ಹಾಕಿಸಿ, ವಿಷ್ಣುದಾದವರ ಬ್ಯಾನರ್ ಬರೆಸಿ, ಊರಿಗೆಲ್ಲ ಅಂಟಿಸಿ, ಅವರ ಭಾವಚಿತ್ರ ಇಟ್ಟು ಪೂಜೆ ಮಾಡಿ ಅವರ ಹೆಸರಿನಲ್ಲಿ ಅನ್ನದಾನವನ್ನು ಮಾಡಿದೆವು. ಈ ಎಲ್ಲ ಘಟನೆಗಳು ನನ್ನ ಮನಸ್ಸಿನಲ್ಲಿ ಅಚ್ಚಳಿಯದೆ ಹಾಗೆ ಉಳಿದಿವೆ. ಏಕೋ ಏನೋ ಗೊತ್ತಿಲ್ಲ, ವಿಷ್ಣುದಾದ ಅಂದರೆ ಹುಚ್ಚು ಅಭಿಮಾನ ನಮಗೆ. ನಾವು ಅಪ್ಪಟ ವಿಷ್ಣುವರ್ಧನ್ ಅವರ ಅಭಿಮಾನಿಗಳಾಗಿದ್ದರು ದಾದಾ ಅವರನ್ನು ತೆರೆಯ ಮೇಲೆ ಬಿಟ್ಟರೆ ನಿಜವಾಗಿಯೂ ಒಂದು ಸಲನೂ ಸಹ ನಾವು ನೋಡಲು ಸಾಧ್ಯವಾಗಲಿಲ್ಲ. ಕೆಲವು ವರ್ಷಗಳ ಹಿಂದೆ ಹುಣಸೂರಿನ ಕಾಫಿ ವರ್ಕ್ಸ್ಗೆ ಅವರು ಬಂದಿದ್ದಾಗ ನಾವು ಇನ್ನೂ ಚಿಕ್ಕ ಹುಡುಗರು. ಅಲ್ಲಿ ಅವರನ್ನು ನೋಡಲು ಸೇರಿದ ಜನಸಮೂಹ ನೋಡಿಯೇ ನಮಗೆ ದಿಗ್ಭ್ರಮೆಯಾಯಿತು. ನಮ್ಮ ನಾಯಕನನ್ನು ದೂರದಿಂದ ನಿಂತು ನೋಡಲು ಸಹ ನಮಗೆ ಸಾಧ್ಯವಾಗಿಲ್ಲ, ಅಷ್ಟು ಜನ ಸೇರಿದ್ದರು ಅಲ್ಲಿ. ಬಹುಶಃ ಆಗ ಇಷ್ಟೊಂದು ಬುದ್ಧಿ ಇದ್ದಿದ್ದರೆ ದಾದಾ ಅವರನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಹತ್ತಿರದಿಂದ ಹೋಗಿ ನೋಡಲು ಧೈರ್ಯ ಮಾಡುತ್ತಿದ್ದವೇನೋ. ಆವಾಗ ನಮಗೆ ಚಿಕ್ಕ ವಯಸ್ಸು, ಜೊತೆಗೆ ಇನ್ನೂ ತಿಳುವಳಿಕೆ ಇಲ್ಲದ ಬುದ್ಧಿ. ಆದರೂ ನಾನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದೇನೆ. ನನಗೆ ಬುದ್ಧಿ ಇಲ್ಲದ ಚಿಕ್ಕ ವಯಸ್ಸಿನಲ್ಲಿ ನನಗೆ ಅನೇಕ ವಸ್ತುಗಳು, ತಿಂಡಿ ತಿನಿಸುಗಳು, ಬೇರೆ ಬೇರೆ ತಾಣಗಳು, ವ್ಯಕ್ತಿಗಳೆಲ್ಲ ತುಂಬಾ ಇಷ್ಟಪಡುತ್ತಿದ್ದೆ. ಆದರೆ ನಾನು ದೊಡ್ಡವನಾದ ಮೇಲೆ ಬುದ್ಧಿ ಬಂದ ನಂತರ ಅವುಗಳೆಲ್ಲ ನನಗೆ ಯಾಕೋ ಇಷ್ಟವಾಗಲಿಲ್ಲ. ಒಂದು ಲೆಕ್ಕದಲ್ಲಿ ಅವುಗಳನ್ನೆಲ್ಲ ನಾನು ಮರೆತೇ ಬಿಟ್ಟೆ. ಆದರೆ ವಿಷ್ಣು ಸರ್ ಅವರ ವಿಷಯದಲ್ಲಿ ನನಗೆ ಹೀಗೆ ಆಗಲೇ ಇಲ್ಲ. ಚಿಕ್ಕ ವಯಸ್ಸಿನಲ್ಲಿ ಯಾರಾದರೂ ನಿಮ್ಮ ಗುರು ಯಾರು ಅಂತ ಕೇಳಿದರೆ ಮರು ಮಾತಾಡದೆ ನಾನು ವಿಷ್ಣುವರ್ಧನ್ ಎಂದು ಹೇಳುತ್ತಿದ್ದೆ. ಈಗ ಅವರು ಸತ್ತು 16 ವರ್ಷಗಳೇ ಕಳೆದಿವೆ. ಈಗಲೂ ಸಹ ನಮ್ಮ ಗುರು ವಿಷ್ಣು ಅಂತಲೇ ನಾನು ಹೇಳುತ್ತೇನೆ. ಆಗಿನ ಎಲ್ಲ ವಸ್ತುಗಳ ಮೇಲೆ ಇಂಟ್ರೆಸ್ಟ್ ಕಮ್ಮಿಯಾದರೂ ನನಗೆ ಯಾಕೋ ದಾದನ ವಿಷಯದಲ್ಲಿ ಹಾಗೆ ಆಗಲೇ ಇಲ್ಲ. ಯಾಕೆಂದ್ರೆ ವಿಷ್ಣು ಸರ್ ಅವರು ಬರೀ ವ್ಯಕ್ತಿಯಲ್ಲ, ಅವರು ಶಕ್ತಿ. ಬಾಲ್ಯದಲ್ಲಿ ಅವರ ಫೈಟಿಂಗ್ ಇಷ್ಟಪಡುತ್ತಿದ್ದ ನಾವು ಬೆಳೆದು ದೊಡ್ಡವರಾದಂತೆ ಅವರ ಅಭಿನಯವನ್ನು ಮೆಚ್ಚಿದೆವು. ಇನ್ನೂ ಬೆಳೆದಂತೆ ಅವರು ಮಹಿಳೆಯರಿಗೆ ಕೊಡುವ ಗೌರವವನ್ನು ಮೆಚ್ಚಿದೆವು. ಅವರು ಯಾರಿಗೂ ಹೇಳದಂತೆ ಬಡವರಿಗೆ, ರೋಗಿಗಳಿಗೆ, ನಿರ್ಗತಿಕರಿಗೆ ಹಣಕಾಸಿನ ಸಹಾಯ ಮಾಡುತ್ತಿದ್ದುದನ್ನು ಪತ್ರಿಕೆಯಲ್ಲಿ ಓದಿ ಇನ್ನೂ ಹೆಚ್ಚಿನ ಅಭಿಮಾನಿಯಾದೆವು. ಬಹುಶಃ ವಿಷ್ಣು ಸರ್ ಅವರ ಎಲ್ಲ ಅಭಿಮಾನಿಗಳಿಗೂ ಈ ಅನುಭವ ಆಗಿರುತ್ತದೆ. ಗೆಳೆತನ ಮಾಡಿದರೆ ಯಾವ ರೀತಿ ಇರಬೇಕೆಂದು ಅವರನ್ನು ಅವರ ಕುಚುಕು ಗೆಳೆಯ ಅಂಬರೀಶ್ ಅವರನ್ನು ನೋಡಿದರೆ ತಿಳಿತಿದೆ. ಕಾಡಿಗೆ ಸಿಂಹ, ನಾಡಿಗೆ ಸಾಹಸ ಸಿಂಹ ಎಂಬಂತೆ ನಮ್ಮ ವಿಷ್ಣುವರ್ಧನ್ ಅವರು ಸೂರ್ಯ ಚಂದ್ರರು ಇರುವ ತನಕವೂ ನಮ್ಮ ಅಭಿಮಾನಿಗಳ ಹೃದಯದಲ್ಲಿ ಇದ್ದೇ ಇರುತ್ತಾರೆ. ವಿಷ್ಣು ದಾದಾ ಅವರ ಕೊನೆಯ ಚಿತ್ರದ ಬಗ್ಗೆ ಮಾತನಾಡುವುದಾದರೆ, ನನಗೆ ಆಗ ಇದ್ದ ಒಂದೇ ಒಂದು ಖುಷಿ ಎಂದರೆ ಆಪ್ತರಕ್ಷಕ ಸಿನಿಮಾವನ್ನು ರಿಲೀಸ್ ಆದ ಮೊದಲ ದಿನವೇ ಮೊದಲ ಶೋನಲ್ಲೇ ನೋಡಬೇಕೆನ್ನುವ ಬಯಕೆ ಇತ್ತು. ಅವತ್ತು ಫೆಬ್ರವರಿ 19, 2000 ಶುಕ್ರವಾರ ನಮ್ಮ ಕರ್ನಾಟಕದಾದ್ಯಂತ ಹಬ್ಬದ ವಾತಾವರಣ ಮನೆ ಮಾಡಿತ್ತು. ಯಾಕೆಂದರೆ ಅವತ್ತು ದಾದಾ ಅವರ ಕೊನೆಯ ಚಿತ್ರ ಆಪ್ತರಕ್ಷಕ ಸಿನಿಮಾ ಕರ್ನಾಟಕದಾದ್ಯಂತ ಬಿಡುಗಡೆಯಾಗಿತ್ತು. ನಾನು ಸುಮಾರು 7 ಗಂಟೆಗೆನೆ ಮೈಸೂರು ತಲುಪಿ ಮೈಸೂರಿನ ಲಕ್ಷ್ಮೀ ಚಿತ್ರಮಂದಿರದ ಬಳಿ ಹೋಗಿ ನೋಡಿದೆ. ಅಲ್ಲಿ ಎಲ್ಲಿ ನೋಡಿದರೆ ಅಲ್ಲಿ ಜನವೋ ಜನ. ನನಗೆ ಮನಸ್ಸಿನಲ್ಲಿ ಭಯ ಶುರುವಾಯಿತು. ನಮ್ಮ ವಿಷ್ಣು ದಾದನ ಸಿನಿಮಾವನ್ನು ಮೊದಲ ಶೋನಲ್ಲೇ ನೋಡಬೇಕೆಂದು ಬಂದರೆ ಇಲ್ಲಿ ನೋಡಿದರೆ ಒಂದು ವಾರದವರೆಗೂ ಟಿಕೆಟ್ ಸಿಕ್ಕುವ ಲಕ್ಷಣಗಳೇ ಕಾಣುತ್ತಿಲ್ಲವಲ್ಲ ಎಂದು ಮನಸ್ಸಿನಲ್ಲಿ ಬೇಜಾರು ಮಾಡಿಕೊಂಡು ನಿಂತುಕೊಂಡಿದ್ದೆ. ವಿಷ್ಣು ಸರ್ ಅವರ ಆಪ್ತರಕ್ಷಕ ಚಿತ್ರದ ರಾಜನ ಕಟೌಟನ್ನು ನೋಡಿಕೊಂಡು ಮನಸ್ಸಿನಲ್ಲೇ, ಅಣ್ಣ ನಿಮ್ಮ ಅಂತಿಮ ಯಾತ್ರೆಯನ್ನು ಸಹ ನಾನು ನೋಡುವುದಕ್ಕೆ ಆಗಲಿಲ್ಲ, ಈಗ ನಿಮ್ಮ ಚಿತ್ರವನ್ನು ಮೊದಲ ಶೋನಲ್ಲೇ ನೋಡಬೇಕೆಂದು ಬೆಳಗ್ಗೆನೆ ಬಂದಿರುವೆ, ಟಿಕೆಟ್ ಸಿಗುತ್ತಿಲ್ಲವಲ್ಲ, ಏನು ಮಾಡೋದು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದೆ. ಬಹುಶಃ ವಿಷ್ಣು ಸರ್ ಅವರಿಗೆ ನನ್ನ ಸ್ಥಿತಿ ಅರ್ಥವಾಗಿರಬೇಕೇನೋ ಗೊತ್ತಿಲ್ಲ. ನನ್ನ ಮೈಸೂರಿನ ಹಳೆಯ ಗೆಳೆಯನೊಬ್ಬ ಸಿಕ್ಕಿ ನನ್ನನ್ನು ನೋಡಿ, ಸಿನಿಮಾ ನೋಡುವುದಕ್ಕೆ ಬಂದಿರುವೆಯ ಗೆಳೆಯ ಎಂದು ನನ್ನನ್ನು ಕೇಳಿದ. ಅದಕ್ಕೆ ನಾನು ಹೌದು, ಆದರೆ ಟಿಕೆಟ್ ಸಿಗುತ್ತಿಲ್ಲ, ಏನು ಮಾಡೋದು ಎಂದು ಹೇಳಿದ್ದಕ್ಕೆ, ಅದಕ್ಕೆ ನನ್ನ ಹತ್ತಿರ 3 ಟಿಕೆಟ್ ಇವೆ, ನಾವು ಇಬ್ಬರಿದ್ದೇವೆ, ಇನ್ನೊಬ್ಬ ಗೆಳೆಯ ಬರಬೇಕಿತ್ತು, ಯಾವುದೋ ಕಾರಣಗಳಿಂದ ಅವನು ಬರಲಿಲ್ಲ, ತಗೋ ಒಂದು ಟಿಕೆಟ್ ಅಂತ ಹೇಳಿ ನನಗೆ ಕೊಟ್ಟ. ನನಗೆ ಆವಾಗ ಆದ ಸಂತೋಷ ಅಷ್ಟಿಷ್ಟಲ್ಲ. ವಿಷ್ಣುದಾದನೆ ಬಂದು ನನಗೆ ಟಿಕೆಟ್ ಅನ್ನು ಕೊಟ್ಟ ಅನುಭವ ಆಯಿತು. ಟಿಕೆಟ್ ತೆಗೆದುಕೊಂಡು ನಾನು ಥಿಯೇಟರ್ ಒಳಗೆ ಹೋದರೆ ಜನವೋ ಜನ. ಅವಿನಾಶ್ ಸರ್ ಅವರ ಪೂಜಾರಿ ಗೆಟಪ್ ನಲ್ಲಿ ನೋಡಿದ ಜನರಿಗೆ ಇನ್ನೇನು ವಿಷ್ಣು ಸರ್ ಅವರು ಬರುವ ಸೂಚನೆ ಇದೆ ಎಂದುಕೊಂಡಂತೆ ಅವಿನಾಶ್ ಅವರು ಒಂದು ಡೈಲಾಗ್ ಅನ್ನು ಹೇಳುತ್ತಾರೆ. ಮೊದಲು ನಿಮ್ಮ ಮನೆಯಲ್ಲಿ ಯಾರಾದರೂ ಈ ಸಮಸ್ಯೆಗೆ ಸಿಕ್ಕಿ ಹಾಕಿಕೊಂಡಿದ್ದಾರೆಯೇ, ಅದನ್ನು ಕಂಡುಹಿಡಿಯಬೇಕು ಅನ್ನುತ್ತಾರೆ. ಅದಕ್ಕೆ ಶ್ರೀನಿವಾಸ ಮೂರ್ತಿಯವರು ಹೇಗೆ ಕಂಡುಹಿಡಿಯುವುದು ಆಚಾರ್ಯರೇ ಎಂದು ಅವಿನಾಶ್ ಸರ್ ಅವರನ್ನು ಕೇಳುತ್ತಾರೆ. ಅದಕ್ಕೆ ಅವಿನಾಶ್ ಸರ್ ಅವರು ನಮ್ಮ ಕ್ಯಾಪ್ಟನ್ ಬರಬೇಕು ಅನ್ನುವ ಬರೀ ಡೈಲಾಗ್ಗೆನೆ ಇಡೀ ಚಿತ್ರಮಂದಿರವೇ ಕಿತ್ತು ಹೋಗುವಾಗೆ ಶಿಳ್ಳೆ ಚಪ್ಪಾಳೆಗಳು ಒಂದೇ ಸಮನೆ ಕೇಳುತ್ತಿದ್ದವು. ಅವಿನಾಶ್ ಸರ್ ಅವರು ಡಾಕ್ಟರ್ ವಿಜಯ್ ಅಂದ ತಕ್ಷಣ ಶುರುವಾಗುತ್ತಿದೆ ನೋಡಿ ಚಾಮುಂಡಿ ತಾಯಾಣೆ ಈ ಹಾಡು. ವಿಷ್ಣು ಸರ್ ಅವರ ಎಲ್ಲಾ ಚಿತ್ರಗಳ ಭಾವಚಿತ್ರಗಳ ಜೊತೆ ಸಿಂಹ ಸಿಂಹ ಎನ್ನುವ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ನ ಜೊತೆ ಸಿಂಹ ವೈಟ್ ಅಂಡ್ ವೈಟ್ ಶೂಟ್ ನಲ್ಲಿ ಚಾಮುಂಡಿ ತಾಯಾಣೆ ನಾನೆಂದು ನಿಮ್ಮವನೇ ಇನ್ನೆಲ್ಲ ಜನ್ಮದಲ್ಲೂ ಹುಟ್ಟುವೆನು ಇಲ್ಲೇನೆ ಎನ್ನುವ ಹಾಡಿಗೆ ಅಭಿಮಾನಿಗಳು ಕಾಸಿನ ಸುರಿಮಳೆಯನ್ನೇ ಸುರಿಸಿದರು. ಒಂದು ಕ್ಷಣ ನಾನು ಅದನ್ನು ನೋಡಿ ಭಾವುಕನಾದೆ. ಒಂದು ಕಡೆ ವಿಷ್ಣು ಸರ್ ಅವರನ್ನ ನೋಡಿದ ಖುಷಿ, ಇನ್ನೊಂದು ಕಡೆ ಇನ್ನು ಮುಂದೆ ಅವರನ್ನು ತೆರೆಯ ಮೇಲೆ ನೋಡಲು ಸಾಧ್ಯವಾಗುವುದಿಲ್ಲ ಎನ್ನುವ ದುಃಖ ನನ್ನನ್ನು ಕಾಡಿತು. ನಾಗರಾವು ಚಿತ್ರದಲ್ಲಿ ಒಂದು ಹಾವನ್ನು ತೋರಿಸುತ್ತಾ ವಿಷ್ಣು ಸರ್ ಅವರನ್ನ ತೋರಿಸುತ್ತಾರೆ. ಅದು ಅವರ ಮೊದಲ ಚಿತ್ರ. ಈ ಆಪ್ತರಕ್ಷಕ ಚಿತ್ರದಲ್ಲಿ ಒಂದು ಹಾವು ಕೊನೆಯಲ್ಲಿ ಭೂಮಿಯ ಒಳಗೆ ಹೋಗುತ್ತದೆ. ಇದು ಅವರ ಕಡೆಯ ಚಿತ್ರ. ಈ ಎರಡು ದೃಶ್ಯಗಳನ್ನು ಗಮನಿಸಿದರೆ ವಿಷ್ಣು ಸರ್ ಅವರಿಗೆ ಇದು ನನ್ನ ಕಡೆಯ ಚಿತ್ರ ಎಂದು ಗೊತ್ತಿತ್ತು ಏನೋ ಕಾಣುತ್ತದೆ. ಯಾಕೆಂದರೆ ಅವರನ್ನು ಒಮ್ಮೆ ನೋಡಿದರೆ ಸಾಯಿಬಾಬನ ಪ್ರತಿರೂಪದಂತೆ ಕಾಣುತ್ತಿದ್ದರು. ಏನೇ ಆಗಲಿ, ಮುಂದಿನ ಜನ್ಮ ಅಂತ ಇದ್ದರೆ ನಮ್ಮ ದಾದಾ ಕರ್ನಾಟಕದ ನೆಲದಲ್ಲಿ ಮತ್ತೊಮ್ಮೆ ಹುಟ್ಟಿ ಬರಲಿ ಎಂದು ಹೇಳುತ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯ ಮಾಡುತ್ತಿದ್ದೇನೆ. ಜೈ ವಿಷ್ಣು ದಾದಾ.
ನೀವ್ಯಾರು ಕಣ್ಣೀರ್ ಹಾಕ್ಬಾರ್ದು. ನನ್ನ ದೇಹ ನಿಮ್ಮ ಜೊತೆಲಿ ಇಲ್ಲದೆ ಇದ್ರು ನಾನು ಸದಾಕಾಲ ನಿಮ್ಮ ಉಸಿರಲ್ಲಿ ಉಸಿರಾಗಿರ್ತೀನಿ, ನಿಮ್ಮ ನೆರಳಾಗಿರ್ತೀನಿ. ನೀವೆಲ್ಲರೂ ಯಾವಾಗಲೂ ನಗ್ನಗ್ತಾ ಇರಬೇಕು, ಸಂತೋಷವಾಗಿರ್ಬೇಕು.